ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಅಧ್ಯಕ್ಷರಾದ ನಂಜುಂಡೇಗೌಡರು ಹೇಳಿದ ಮಾತುಗಳನ್ನೆಲ್ಲ ಕೇಳಿದಿರಿ ನೀವು. ಇದರಿಂದ ಏನೊಂದು ಗೊತ್ತಾಗುತ್ತೆ ಅಂದ್ರೆ, ನಮ್ಗೆ ನಾವು ಇಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ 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 ಕೊನೆ ಹಂತಕ್ಕೂ ಬಂದಿದ್ರು ನಮ್ಮ ಪಾಲ್ಗಿನ್ನೂ ಜಯ ಸಿಕ್ಕಿಲ್ಲ. ಇದಕ್ಕೆ ಅನೇಕ ಕಾರಣ ಇದೆ. ಕಾರಣಗಳೇ ಮುಖ್ಯವಾದ ಕಾರಣ ಅಂದ್ರೆ E P F E P F ಎಂತ ಅನ್ಯಾಯ ಮಾಡ್ತಾ ಇದೆ ಅಂದ್ರೆ, ನಮ್ಗೆ ಯಾವಾಗಲೂ ದೊರಕಬೇಕಾದ ಹಣನ ದಕ್ ದಕ್ಸೋದಕ್ಕೆ ಬಿಡ್ತಾ ಇಲ್ಲ. ಆದಷ್ಟು ಅದನ್ನ ಅವಾಯ್ಡ್ ಮಾಡ್ಕೊಂಡು ಅವಾಯ್ಡ್ ಮಾಡ್ಕೊಂಡೇ ಬರ್ತಾ ಇದೆ. ಈ ಕಡೆ ಮಿನಿಮಮ್ ಪೆನ್ಷನ್ ಅವಾಯ್ಡ್ ಆಗ್ತಾ ಇದೆ, ಈ ಕಡೆ ಕೋರ್ಟ್ ನ್ಯಾಯಾಲಯದಲ್ಲಿರೋ ಕೇಸ್ಗಳನ್ನು ಅವಾಯ್ಡ್ ಮಾಡ್ಕೊಂಡ್ ಬರ್ತಾ ಇದೆ. ಈಗ ಒಂದ್ ಹೇಳ್ಬೇಕು ಅಂದ್ರೆ, ನಾನು ಈ ಜಾಯಿಂಟ್ ಅಪ್ಲಿಕೇಶನ್ ಡಿಕ್ಲೇರ್ ಮಾಡೋದು ಕೊಡಿ ಅಂತ ಹೇಳ್ಬಿಟ್ಟು ಆವಾಗಲೇ ಹೇಳ್ಬೋದಾಗಿತ್ತಲ್ಲ ಇವರು, ನೀವು ಎಲಿಜಿಬಿಲಿಟಿ ಇಲ್ಲ, ನೀವು ಎಕ್ಸಂಪ್ಷನ್ ಇನ್ಸ್ಟಿಟ್ಯೂಷನ್ ಆರ್ಗನೈಸ್ ಆರ್ಗನೈಸ್ ಆದ್ರಿಂದ ನಿಮ್ಗೆ ಎಲಿಜಿಬಿಲಿಟಿ ಇಲ್ಲ ಅಂತ ಆವಾಗಲೇ ಹೇಳ್ಬೋದಾಗಿತ್ತು. ಎಲ್ಲ ಆಗಿ ಕೊನೆ ಡೇಟ್ ಮುಗಿದ ಮೇಲೆ ಹೇಳೋ ಅವಶ್ಯಕತೆ ಏನಿತ್ತು? ಇದು ಹುನ್ನಾರ ಅಲ್ವಾ? ಇದು ನಮ್ಗೆ ಅನ್ಯಾಯ ಮಾಡ್ಬೇಕು ಅದೊಂದು ಅನ್ನೋ ಉದ್ದೇಶದಿಂದನೇ ಮಾಡಿರೋದು ಇದು. ಇದನ್ನೆಲ್ಲ ನಾವು ಪ್ರತಿಭಟನೆ ಮಾಡ್ಲೇಬೇಕು. ನಾವು ಪ್ರತಿಭಟನೆ ಮಾಡ್ಲೇ ಇಲ್ಲ ಅಂದ್ರೆ ನಮ್ಗೆ ಇವರು ಬಗ್ಗೋದಿಲ್ಲ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಇದ್ರ ಬಗ್ಗೆ ಲೀಗಲಿ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಕೋರ್ಟ್ ನಲ್ಲಿ ಅಂತ ಹೇಳ್ಬಿಟ್ಟು. ಅದು ಮುಂದುವರಿಯುತ್ತೆ. ಇನ್ನೊಂದು ಏನಂದ್ರೆ, ಈ ಮಿನಿಮಮ್ ಪೆನ್ಷನ್ ಒಂದ್ ಹಂತಕ್ಕೆ ಬಂದಿತ್ತು. ಒಂದ್ ಹಂತಕ್ಕೆ ಬಂದು ಏನೋ ಒಂದು ಕಾಂಪ್ರಮೈಸ್ ಮಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ ಬರುತ್ತೆ ಅಂತ ನಾವು ತಿಳ್ಕೊಂಡಿದ್ದು ಕೇಂದ್ರ ಸರ್ಕಾರದ್ದು. ಆದ್ರೆ ಮೊನ್ನೆ ಆದ ಘಟನೆಯಿಂದ ಈಗ ಸದ್ಯದಲ್ಲಿ ಇದು ಆಗೋ ಪರಿಸ್ಥಿತಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇದು ದೇಶದ ಭದ್ರತೆ ವಿಷ- ವಿಷಯ, ಇದು ದೇಶ ದೇಶದ ರಕ್ಷಣಾ ವಿಷಯ ಇದು. ಈ ಟೈಮ್ನಲ್ಲಿ ನಾವೇನು ಮಾತನಾಡಕ್ಕೂ ಆಗೋದಿಲ್ಲ. ಆದ್ರೂ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ. ಆದ್ರಿಂದ ಈ ಕಾಶ್ಮೀರದ ಏನಿದೆ ಅದು ತೀರ್ಮಾನ ಆಗೋ ತನಕ ನಾವೇನು ಮಾತಾಡೋಕ್ ಆಗದೆ ಇರೋದ್ರಿಂದ ನಾವು ಸೈಲೆಂಟ್ ಆಗಿ ಇರೋಣ. ಇದು ಮುಗಿದ ನಂತರ ನಮ್ಮ ಹೋರಾಟನ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.